ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆ 2025ನೇ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಸೂಚಿಸುತ್ತಾ, ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲಿಗೆ ಗ್ರಹಗತಿಯನ್ನು ಹಾಗೂ ವೃಷಭ ರಾಶಿಯ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ವೃಷಭ ರಾಶಿಯಿಂದ ರವಿಯು ಕ್ರಮವಾಗಿ 8 ಮತ್ತು 9ನೇ ರಾಶಿಯಲ್ಲಿ, ಕುಜಗ್ರಹನು 3ನೇ ರಾಶಿಯಲ್ಲಿ, ಬುಧಗ್ರಹನು 7 ಹಾಗೂ 8ನೇ ರಾಶಿಯಲ್ಲಿ, ಗುರುವು 1ನೇ ಮನೆಯಲ್ಲಿ, ಶುಕ್ರಗ್ರಹನು 10ನೇ ಮನೆಯಲ್ಲಿ, ಶನೇಶ್ವರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿ 10ನೇ ಮನೆಯಲ್ಲಿ, ರಾಹುಗ್ರಹನು 11ನೇ ಮನೆಯಲ್ಲಿ, ಕೇತುಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭಾಶುಭ ಫಲಗಳನ್ನು ಸೂಚಿಸುತ್ತಾರೆ. ರವಿಯು 8ನೇ ಮನೆಯಲ್ಲಿರುವಾಗ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡವನ್ನು ಹಾಗೂ ಸಂಚಾರವನ್ನು ಮಾಡುವಾಗ ಭಯವನ್ನು ಹಾಗೂ ಮನೆಯಲ್ಲಿ ಪತ್ನಿಯೊಂದಿಗೆ ಸ್ವಲ್ಪ ಮಟ್ಟಿಗೆ ಕಲಹವನ್ನು ಸೂಚಿಸುವನಾದರೂ 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಈ ಭಯ ಮತ್ತು ರೋಗಾದಿರುಜಗಳನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡ್ತಾನೆ. ಆದರೂ ರವಿಯು 9ನೇ ಮನೆಯಲ್ಲಿ ಇರುವಾಗ ವಾಹನದಲ್ಲಿ ಸಂಚಾರವನ್ನು ಮಾಡುವಾಗ ಬಹಳ ಕಾಳಜಿಯನ್ನು ವಹಿಸುವುದು ಅತಿ ಅಗತ್ಯವಾಗಿರುತ್ತದೆ. ಕುಜಗ್ರಹನು 3ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ರಿಯಲ್ ಎಸ್ಟೇಟ್ ಅಂದರೆ ಮನೆ, ಸೈಟು, ಮಠ ಇತ್ಯಾದಿಗಳನ್ನು ತಗೊಳ್ಳುವಂಥದ್ದು, ಮಾರುವಂತಹ ಅವರಿಗೆ ಉತ್ತಮವಾದ ಲಾಭವನ್ನು ಹಾಗೂ ಭೂ ಸಂಬಂಧಿ ವ್ಯಾಪಾರಾದಿಗಳನ್ನು ಮಾಡುವವರಿಗೆ, ವಿಶೇಷವಾಗಿ ಕೃಷಿಕರಿಗೆ ಅತಿ ಉತ್ತಮವಾದ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವೃಷಭ ರಾಶಿಯವರಿಗೆ ಕವಿ ಹೃದಯವನ್ನು ಅಂದರೆ ಕವಿತ್ವವನ್ನು ಬರೆಯತಕ್ಕಂಥದ್ದು, ಇಲ್ಲದಿದ್ದರೆ ಕವಿತೆಗಳಲ್ಲಿ ಆಸಕ್ತಿಯನ್ನು ಹಾಗೂ ಸಂಗೀತ, ಚಲನಚಿತ್ರಗಳಲ್ಲಿ ಸಂತೋಷಗಳನ್ನು, ಪ್ರೋತ್ಸಾಹವನ್ನು ಹಾಗೂ ಅದರಲ್ಲಿ ತೊಡಗತಕ್ಕಂತಹ ಪ್ರಸಂಗಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂತಹ ಪ್ರಶಂಸೆಯನ್ನು, ಕಾರ್ಯ ನೈಪುಣ್ಯತೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು 1ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವೃಷಭ ರಾಶಿಯವರಿಗೆ ಗುರು ಹಿರಿಯರ ಆಶೀರ್ವಾದ, ಹೊಸ ಜೀವನದಲ್ಲಿ ಹೊಸ ಉತ್ಸಾಹವನ್ನು ತೋರಿಸಿಕೊಡ್ತಾನೆ. ಹಾಗೂ ಶುಕ್ರನ ಮನೆ ಆದ್ದರಿಂದ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದು, ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಭೇಟಿ ಕೊಡುವಂಥದ್ದು ಬಹಳ ಉತ್ತಮ. ಶುಕ್ರಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿರುತ್ಸಾಹವನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಅಲಂಕಾರ ವಸ್ತುಗಳಲ್ಲಿ ಆಸಕ್ತಿಯನ್ನು, ಆಭರಣಗಳಲ್ಲಿ ಆಸಕ್ತಿಯನ್ನು, ಸಂಸಾರ ಸುಖವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿ 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನಾವಶ್ಯಕವಾಗಿರ್ತಕ್ಕಂತಹ ಧನ ವ್ಯಯವನ್ನು, ವಿದ್ಯೆ ಮತ್ತು ಕೀರ್ತಿ ಲಾಭವನ್ನು ಕೂಡ ಶನೈಶ್ಚರನು ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿಯವರಿಗೆ ತೋರಿಸಿಕೊಡ್ತಾನೆ. ಹಾಗೂ ತಿಂಗಳ ಅಂತ್ಯಭಾಗದಲ್ಲಿ ಅನಾವಶ್ಯಕವಾಗಿರ್ತಕ್ಕಂತಹ ಮುಂಗೋಪ, ಅದರಿಂದ ಕಲಹವನ್ನು ಕೂಡ ತೋರಿಸಿಕೊಡ್ತಾನೆ. ಕೋಪವು ಕೈ ಹಿಡಿತದಲ್ಲಿ ಇದ್ದದ್ದೇ ಆದರೆ ಅದು ಯಾವುದೂ ಕೂಡ ದೋಷಗಳು ತಟ್ಟಲಿಕ್ಕೆ ಇಲ್ಲ. ರಾಹುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಂತಾನ ಚಿಂತೆಯನ್ನು, ಮಕ್ಕಳಿಂದ ಧನ ವ್ಯಯವನ್ನು ಹಾಗೂ ಜೂಜು ಆಟುವುದರಿಂದ ಧನ ಖರ್ಚು ಹಾಗೂ ನಷ್ಟವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಿಗೆ ಹಾರ್ಮೋನ್ ವ್ಯತ್ಯಾಸವನ್ನು ಹಾಗೂ ಉದರ ವ್ಯಾಧಿಗಳನ್ನು ಹಾಗೂ ಯಾರೆಲ್ಲ ಸಾಹಸಮಯವಾಗಿರ್ತಕ್ಕಂತಹ ಕ್ರೀಡೆಯಲ್ಲಿ ಇರ್ತಾರೋ ಅವರಿಗೆ ಜಯಪ್ರಾಪ್ತಿಯನ್ನು, ಯಶಸ್ಸನ್ನು ಕೂಡ, ಅದರಲ್ಲಿ ಧನಾಗಮನವನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ವೃಷಭ ರಾಶಿಯವರಿಗೆ ಶುಕ್ರ ಅಧಿಪತಿ ಆದ್ದರಿಂದ ಬಿಳಿ ಬಣ್ಣ ಹಾಗೂ ಹಳದಿ ಬಣ್ಣ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣವು ಉತ್ತಮ ಫಲಪ್ರದಗಳು. ವೃಷಭ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ 8, 12 ಹಾಗೂ 19, 26 ತಾರೀಖುಗಳು ಉತ್ತಮಗಳು. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯಿಂದ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ತೊಂದರೆಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.